ತಮ್ಮ ಸುರಂಗದಲ್ಲಿರುವ ಪೈಪ್ಗಳನ್ನು ತೆಗೆದು ದಾರಿಯನ್ನು ಸರಿಪಡಿಸಿಕೊಳ್ಳಬೇಕು.
ನಮಸ್ಕಾರ ಸ್ನೇಹಿತರೆ, ನಾನು ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಪುಟ್ರೇಶ್. ಇವತ್ತು ಬಿಗ್ ಬಾಸ್ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋ ಏನಪ್ಪ ಅಂದ್ರೆ, ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಒಂದು ಒಳ್ಳೆ ಟಾಸ್ಕ್ ನೀಡಿದ್ದಾರೆ. ಇದು ಪ್ರೋಮೋ ಹೇಗಿದೆ ಅಂತ ನಿಮ್ಗೆ ಹೇಳೋದಕ್ಕಿಂತ ಮೊದಲು, ಇದುವರೆಗೆ ಯಾರು ನನ್ನ ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರುತ್ತೆ. ಈ ಟಾಸ್ಕ್ ಹೇಗಿರುತ್ತೆ ಅಂದ್ರೆ,
ಪೈಪ್ ಹೊರಗಡೆ ಬಿತ್ತು. ಗಿಲ್ಲಿ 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 ಗಿಲ್ಲಿ.
ಒಬ್ಬೊಬ್ಬ ಕಂಟೆಸ್ಟೆಂಟ್ಗೆ ಒಂದೊಂದು ಸುರಂಗನ ನಿರ್ಮಾಣ ಮಾಡಿರ್ತಾರೆ. ಆ ಸುರಂಗದಲ್ಲಿ ಪೈಪ್ಗಳನ್ನ ಅಡ್ಡಾದಿಡ್ಡಿಯಾಗಿ ಜೋಡಿಸಲಾಗಿರುತ್ತೆ. ಆ ಪೈಪ್ಗಳನ್ನ ತೆಗೆದುಬಿಟ್ಟು ಯಾರು ಮೊದಲು ಹೋಗಿ ಅಲ್ಲೊಂದು ಗಂಟೆ ಇಟ್ಟಿರ್ತಾರೆ, ಆ ಗಂಟೆನ ಬಾರಿಸ್ತಾರೋ ಅವರು ಈ ಟಾಸ್ಕ್ನ ವಿನ್ನರು ಅಂತ ಘೋಷಣೆ ಮಾಡಲಾಗುತ್ತೆ. ಆದರೆ ಇದರಲ್ಲಿ ಸ್ವಲ್ಪ ಉಸ್ತುವಾರಿಯನ್ನ ನಮ್ಮ ಧ್ರುವಂತ್ ಜಿ ನೋಡ್ಕೊಂತ ಇರ್ತಾರೆ. ಇಲ್ಲೇನೋ ಸ್ವಲ್ಪ ಉಸ್ತುವಾರಿ ತಪ್ಪಾಯ್ತು ಅಂತ ಮನೆಯ ಸದಸ್ಯರೆಲ್ಲ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ರಾಶಿಕಾ ಅವರು ಅಂದ್ರೆ ಧ್ರುವಂತ್ ಅವರು ಗಿಲ್ಲಿ ಅವರಿಗೆ ಟೆನ್ ಸೆಕೆಂಡ್ಸ್ ಪಾಸ್ ಕೊಡ್ತಾರೆ. ಅದಕ್ಕೆ ರಾಶಿಕಾ ಅವರು ಪ್ರಶ್ನೆ ಮಾಡ್ತಾರೆ, ಯಾಕೆ ಟೆನ್ ಸೆಕೆಂಡ್ಸ್ ಪಾಸ್ ಕೊಟ್ರಿ ಅಂತ. ಅದಕ್ಕೆ ಧ್ರುವಂತ್ ಅವರು ನನ್ನ ಇಷ್ಟ ಇಲ್ಲ, ಅದು ಅವರು ಸರಿಯಾಗಿ ಇದು ಮಾಡಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಾಶಿಕಾ ಅವರು ಆಟ ಇರೋದೇ ಹಾಗೆ, ಹಾಗೇನೆ ಆಡಬೇಕು, ನೀವು ಮಾಡಿದ್ದು ತಪ್ಪು ಧ್ರುವಂತ್ ಅಂತೇಳಿ ರಾಶಿಕಾ ಅವರು ಧ್ರುವಂತ್ ಅವ್ರಿಗೆ ಹೇಳಿದ್ರೆ, ಧ್ರುವಂತ್ ಸುಮ್ಮನೆ ಇರ್ಬೇಕು ನೀವು ಅಂತ ಹೇಳ್ತಾರೆ. ಹಾಗೇನೆ ಮತ್ತೆ ಇವರು ಕಾವ್ಯ ಅವರು ಕೂಡ ಬರ್ತಾರೆ. ಅವರು ಕೂಡ ಹೇಳ್ತಾರೆ, ಧ್ರುವಂತ್ ಈ ತರ ಮಾಡಿದ್ರೆ ಗಿಲ್ಲಿಗೆ ಅನ್ಫೇರ್ ಆಗುತ್ತೆ ಅಂತ. ಅದಕ್ಕೆ ಧ್ರುವಂತ್ ಅವರು ಒಂದು ಮಾತು ಹೇಳ್ತಾರೆ, ಸುಮ್ಮನೆ ಬಾಯಿ ಮುಚ್ಕೊಂಡು ತೆಪ್ಪ ಕುದ್ಕೋ ಅಂತ ಹೇಳ್ತಾರೆ. ಇದು ಇವತ್ತಿನ ಪ್ರೋಮೋದಲ್ಲಿ ನಡೀತಾ ಇದೆ. ಇಲ್ಲಿ ಯಾರು ಧನುಷ್ ಅವರು ಬಂದು ಗಂಟೆ ಹೊಡೆದಿರೋದು ಕಾಣಿಸ್ತಾ ಇದೆ. ಆದ್ರೆ ಗಿಲ್ಲಿ ಅವರು ಬಂದು ಗಂಟೆ ಹೊಡೆದಿರೋದನ್ನ ತೋರಿಸ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲೇನಾದ್ರೂ ಒಂದು ಮರ್ಮ ಇರ್ಬೋದಾ? ಯಾಕಂದ್ರೆ ನಾನು ಕಾಮೆಂಟ್ಸ್ಗಳೆಲ್ಲ ಓದಿದ್ದೆ, ಪ್ರೋಮೋದಲ್ಲಿ ಬಂದಿರತಕ್ಕಂಥ ಕಾಮೆಂಟ್ಸ್ಗಳು, ಇಲ್ಲ ಗಿಲ್ಲಿನೇ ವಿನ್ ಆಗಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಇದ್ರ ಬಗ್ಗೆ ನನಗೆ ಸೂಕ್ತ ಮಾಹಿತಿ ಗೊತ್ತಿಲ್ಲ. ಗಿಲ್ಲಿ ಅವ್ರದ್ದು ತೋರಿಸಿದ್ರೆ ನಮ್ಮ ಪ್ರೇಕ್ಷಕರಿಗೆ ಸ್ವಲ್ಪ ಗೊಂದಲ ಕಡಿಮೆ ಆಗೋದಂತ ನನ್ನ ಭಾವನೆ. ನಿನ್ನೆ ಧ್ರುವಂತು, ಅಶ್ವಿನಿ ಮೇಡಮ್ ಮತ್ತೆ ಗಿಲ್ಲಿ ಅವ್ರ ನಡುವೆ ಸಿಕ್ಕಾಬಟ್ಟೆ ಮಾತಿನ ಚಕಮಕಿ, ಹಾಗೆ ಒಬ್ರಿಗೊಬ್ರು ಕಾಲೆಳೆದು ಎಲ್ಲ ನಡೀತಾ ಇತ್ತು. ಆದ್ರೆ ಇವರು ಇಬ್ರು ಒಂದಾಗಿ ಗಿಲ್ಲಿ ಮೇಲೆ ಮಾತಿನ ಪ್ರಹಾರ ಮಾಡಿದ್ರೆ ಗಿಲ್ಲಿ ಒನ್ ಮ್ಯಾನ್ ಆರ್ಮಿ ತರ ಒಬ್ಬನೇ ಮಾತಾಡಿ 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 ಅವ್ರನ್ನ ಸೈಲೆಂಟ್ ಮಾಡ್ದ. ಆದ್ರೂ ಬಿಡ್ಲಿಲ್ಲ ಧ್ರುವಂತವ್ರು. ಕಾಲ್ ಕೆದ್ಕಿ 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 ಹೋಗಿ ಗಿಲ್ಲಿ ಅವ್ರ ಜೊತೆ ಮಾತಾಡ್ತಾ ಇದ್ರು.
ಅದಕ್ಕೆ ಮನೆಯ ಸದಸ್ಯರೆಲ್ಲ ಗಿಲ್ಲಿಗೆ ಹೇಳ್ತಾ ಇದ್ರು, ಸುಮ್ಮನಿರು ಗಿಲ್ಲಿ, ಯಾಕೆ ಇದು ಮಾಡ್ತೀಯ, ಸುಮ್ಮನಿರು, ನೀನು ಸುಮ್ಮನೆ ಆದ್ರೆ ಅವರು ಸುಮ್ಮನೆ ಆಗ್ತಾರೆ ಅಂತ ಆ, ಎಲ್ಲ ಸದಸ್ಯರು ಹೇಳ್ತಾ ಇದ್ರೆ, ನಾನೆಲ್ಲಿ ಅವರೇ ಹೋಗಿ ಬಂದು ಹೋಗಿ ಬಂದು ನನ್ನ ಹತ್ರನೇ ಬರ್ತಾರಲ್ಲ, ನಾನೇನ್ ಮಾಡ್ಲಿ ಅಂತ ಗಿಲ್ಲಿ ಅವ್ರು ಹೇಳ್ತಾರೆ. ಈ ನನ್ನ ಆ, ಒಂದು ರಿವ್ಯೂ ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನನಗೆ ಟೈಮ್ ಇರಲ್ಲ, ಆದರೆ ಡ್ಯೂಟಿಗೆ ಹೋಗೋ ಒಂದು ಟೈಮಲ್ಲೇ ನಾನು ನಡ್ಕೊಂತ ಹೋಗ್ತಿರ್ಬೇಕಾದ್ರೆ ಹಾಗೆ ನಾನು ಒಂದು ಈ ರಿವ್ಯೂ ಮಾಡ್ತಾ ಇರ್ತೀನಿ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ಇವನೇನಪ್ಪ ಇಲ್ಲಂದ್ರಲ್ಲೇ ರಿವ್ಯೂ ಮಾಡ್ತಾನೆ ಅಂತ. ಯಾಕಂದರೆ ಇದು ನನ್ನ ಒಂದು ಪ್ರಾಬ್ಲಮ್ಮು, ಅಂದರೆ ಟೈಮ್ ಇರಲ್ವಲ್ಲ. ಅದೇನೋ ಹೇಳ್ತಾರಲ್ಲ, ಸಿಕ್ಕ ಒಂದು ಟೈಮ್ನೇ ನಾವು ಸದುಪಯೋಗ ಪಡಿಸ್ಕೋಬೇಕಂತ. ಆ ರೀತಿ ನನಗೊಂದು ಸಿಕ್ಕ ಒಂದು ಈ ಸಣ್ಣ ಟೈಮಲ್ಲೇ ನಾನು ಈ ಥರ ರಿವ್ಯೂ ಮಾಡ್ತೀನಿ. ದಯವಿಟ್ಟು ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲ ಹೀಗೆ ಈ ನನ್ನ Public Talk Kannada YouTube channel ಮೇಲೆ ಇರಲಿ ಅಂತ ಕೇಳಕತ್ತೀನಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.